ಜನ ಇದ್ದಾರೆ ಅಂದ್ಬಿಟ್ಟು ಓ ಅಣ್ಣ ಅಪ್ಪ ಅನ್ನೋದಲ್ಲ ಜನರ ಮುಂದೆ ಹೋದ್ರೆ ಗೊತ್ತಾಗುತ್ತೀ ಜನರ ಕಷ್ಟ ಏನು ಅಂತ ಆಯಿತಾ ಅಮ್ಮ ಆಂಬುಲೆನ್ಸು ಪ್ರದೀಪ್ ಅಣ್ಣ ಅವ್ರದ್ದೇ ಕಳಿಸ್ತೀವಿ ಅದರಲ್ಲಿ ಹೋಗಿ ಫಸ್ಟ್ ಚಿಕಿತ್ಸೆ ತಗೊಳ್ಳಿ ನಾವೇ ಎಲ್ಲ ಬಿಲ್ ಎಲ್ಲ ಪೇ ಮಾಡ್ತೀವಿ ನಿಮಗೆ ಅವರು ದೂರ ಇಕ್ಕಿದ್ದಾರೆ ಅವರು ಟಿಕೆಟ್ ಕೊಟ್ಟಿಲ್ಲ ಅದು ಸ್ವಲ್ಪ ನಿಮಗೆ ಮೆಂಟ್ಲಾಗಿರ್ಬೋದು ನಿಮ್ಮ ಪಕ್ಷನೇ ನಿಮ್ಗೆ ಮೋಸ ಮಾಡೈತ್ರಿ ಫಸ್ಟ್ ಅದು ತಿಳ್ಕೊಳ್ರಿ ನಮಸ್ಕಾರ ನನ್ನ ಹೆಸರು ವಿನಯ್ ಅಂತ ಚಿಕ್ಕಬಳ್ಳಾಪುರ ನಿನ್ನೆ ಕೋಲಾರ ಮಾಜಿ ಸಂಸದರು ನಮ್ಮ ಶಾಸಕರ ಬಗ್ಗೆ ಏನೋ ಮಾತಾಡಿದ್ದಾರೆ ಮೋಸ್ಟ್ಲಿ ಮಾಜಿ ಆಗಿದ್ದಾರಲ್ಲ ಅವ್ರಿಗೇನಾದರೂ ಹುಚ್ಚಿಡ್ದಿರ್ಬೋದು ಅನಿಸುತ್ತೆ ನಿಮ್ಮ ಯೋಗ್ಯತೆಗೆ ಯಾವತ್ತಾದರೂ ಒಂದು ಆಂಬುಲೆನ್ಸ್ ಬಿಟ್ಟಿದ್ದೀರಾ ಹೇಳಿ ಜನರ ಕಷ್ಟ ಕೇಳೋಕ್ಕೆ ಯಾವತ್ತಾದರೂ ಒಂದು ಹಳ್ಳಿಗೆ ಹೋಗಿದ್ದೀರಾ ಮುನ್ಸ್ವಾಮಿ ಅವರೇ ಇದಕ್ಕೆ ಕೊಡಿ ಆನ್ಸರ್ ಫಸ್ಟು ಏನೇನೋ ಬಂದು ಮೀಡಿಯಾ ಮುಂದೆ ಮಾತಾಡೋದಲ್ಲ ರೀ ಜನ ಕೇಳ್ತಾರೆ ಅಂದ್ಬಿಟ್ಟು ಜನಕ್ಕೆ ಗೊತ್ತು ಯಾರು ಕೆಲಸ ಮಾಡ್ತಾ ಇದ್ದಾರೆ ಏನು ಅಂತ ಇವತ್ತು ನೋಡಿ ಬೆಳಗ್ಗೆ ನಾಲ್ಕು ಗಂಟೆಗೆ ಗೆದ್ದು ಜನರ ಕಷ್ಟ ಕೇಳೋಕ್ಕೆ ಮನೆ ಮನೆಗೂ ಬರ್ತಾ ಇದ್ದಾರೆ ನಮ್ಮ ಶಾಸಕರು ನೀವು ಯಾವತ್ತಾದರೂ ಈ ಕೆಲಸ ಮಾಡಿದ್ದೀರಾ ಇಲ್ಲ ನಿಮ್ಮ ಜೊತೆ ಇರ ಜೊತೆಯಲ್ಲಿರೋರಿಗೆ ಏನಾದರೂ ಒಳ್ಳೇದು ಮಾಡಿದ್ದೀರಾ ಏನೂ ಮಾಡಿಲ್ಲ ನಿಮಗೆ ಬಿ ಜೆ ಪಿಯವರು ದೂರ ಇಕ್ಕಿದ್ದಾರೆ ಬಿ ಜೆ ಪಿಯವರು ಟಿಕೆಟ್ ಕೊಟ್ಟಿಲ್ಲ ಅದು ಸ್ವಲ್ಪ ನಿಮಗೆ ಮೆಂಟ್ಲಾಗಿರ್ಬೋದು ನಿಮ್ಮ ಪಕ್ಷನೇ ನಿಮ್ಗೆ ಮೋಸ ಮಾಡೈತ್ರಿ ಫಸ್ಟ್ ಅದು ತಿಳ್ಕೊಳ್ರಿ ನಮ್ಮ ಶಾಸಕರ ಬಗ್ಗೆ ಬಾಯ್ಗೆ ಬಂದಂಗೆ ಮಾತಾಡೋದಲ್ಲ ಇದೇ ಸ್ಕಾ ಸ್ಟೂಡೆಂಟ್ಸ್ಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ ನೀವು ಯಾವತ್ತಾದರೂ ಕೊಟ್ಟಿದ್ದೀರಾ ಹಾಂ ಅನಾಥ ಮಕ್ಕಳಿಗೆ ತಂದೆ ತಾಯಿ ಇಲ್ದಿರೋರಿಗೆ ಡೇ ಒಂದೊಂದು ಲಕ್ಷ ರೂಪಾಯಿ ಡೆಪಾಸಿಟ್ ಮಾಡ್ತಾ ಇದ್ದಾರೆ ನಿಮ್ಗೇನಾದರೂ ಆ ಕರುಣೆ ಇದೆಯಾ ಯಾವತ್ತಾದರೂ ನಿಮ್ಮ ಲೋಕಸಭಾ ಕ್ಷೇತ್ರದವ್ರಿಗೆ ಒಬ್ಬರಿಗೆ ಏನಾದರೂ ಸಹಾಯ ಮಾಡಿದ್ದೀರಾ ಹೇಳ್ರಿ ಮುನ್ಸ್ವಾಮಿ ಅವರೇ ಮೋಸ್ಟ್ಲಿ ನಿಮ್ಗೇನಾದರೂ ಮೆಂಟ್ಲಿ ಹಿಡ್ದಿರ್ಬೋದು ಮಾಜಿ ಆಗಿರೋದಕ್ಕೆ ಫಸ್ಟು ನಿಮಾನ್ಸ್ಗೆ ಹೋಗಿ ಆಂಬುಲೆನ್ಸ್ ಹೇಳಿದ್ರಲ್ಲ ನಮ್ಮ ಆಂಬುಲೆನ್ಸೇ ಕಳಿಸ್ತೀವಿ ಅರ್ಥ ಆಯ್ತಾ ಅಮ್ಮ ಆಂಬುಲೆನ್ಸ್ ಪ್ರದೀಪಣ್ಣ ಅಣ್ಣ ಅವ್ರದ್ದೇ ಕಳಿಸ್ತೀವಿ ಅದರಲ್ಲಿ ಹೋಗಿ ಫಸ್ಟು ಚಿಕಿತ್ಸೆ ತಗೊಳ್ಳಿ ನಾವೇ ಎಲ್ಲ ಬಿಲ್ ಎಲ್ಲ ಪೇ ಮಾಡ್ತೀವಿ ಅರ್ಥ ಆಯ್ತಾ ಮುನ್ಸ್ವಾಮಿ ಅವರೇ ನೆಕ್ಸ್ಟ್ ಟೈಮು ನಮ್ಮ ಶಾಸಕರ ಬಗ್ಗೆ ಮಾತಾಡೋದು ಸರಿ ಇರಲ್ಲ ಇದು ನಿಮಗೆ ಎಚ್ಚರಿಕೆ ಕೊಡ್ತಾಯಿದ್ವಿ ಅವರೇ ನಮ್ಮ ಶಾಸಕರು ರಾಜ್ಯದಲ್ಲಿ ಒಂಥರ ಸ್ಟಾರ್ ಪ್ರದೀಪ್ ಈಶ್ವರ್ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ರಲ್ಲ ಮೊನ್ನೆ ನಮ್ಮ ಸ್ಟಾರ್ ಪ್ರದೀಪ್ ಈಶ್ವರವರೇ ಅಂತ ಆ ಥರ ಅವರು ಒಂದು ಹೀರೋ ಆಗೋಗಿದ್ದಾರೆ ನಮ್ಮ ಸ್ಟೇಟ್ಗೆ ಯಾಕಂದರೆ ಜನರ ಕಷ್ಟ ಕೇಳಕ್ಕೆ ಹೋಗ್ತಾ ಇದ್ದಾರೆ ಇಡೀ ನಮಗೆ ರಾಜ್ಯದಲ್ಲೆಲ್ಲ ಆಲ್ ಓವರ್ ಇಂಡಿಯಾದಲ್ಲಿ ಯಾರು ನಮ್ಮ ಶಾಸಕರು ಹೋದಂಗೆ ಬೆಳಗ್ಗೆ ನಾಲ್ಕು ಗಂಟೆಗೆ ಗೆದ್ದು ಜನರ ಕಷ್ಟನ ಕೇಳೋಕ್ಕೆ ಯಾರೂ ಹೋಗ್ತಾ ಇಲ್ಲ ನಮ್ಮ ಶಾಸಕರ ಕೆಲಸ ಮಾಡ್ತಾ ಇದಾರೆ ಇವರು ಯಾರ್ಯಾರೋ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ ಅವ್ರಿಗೆ ಯೋಗತೆ ಇಲ್ಲ ಜನರ ಕಷ್ಟ ಕೇಳಕ್ಕೆ ಹೋಗೋಕ್ಕೆ ಜನರ ಮುಂದೆ ಹೋದ್ರೆ ಗೊತ್ತಾಗುತ್ತೀ ಜನರ ಕಷ್ಟ ಏನು ಅಂತ ಅದು ಫಸ್ಟ್ ಅರ್ಥ ಮಾಡ್ಕೊಳ್ಳಿ ಮುನ್ಸ್ವಾಮಿ ಅವರೇ ನೀವು ಬಂದು ಮೈಕ್ ಸಿಕ್ತು ಅಂತ ಮೈಕ್ ಮುಂದೆ ಏನೇನೋ ಮಾತಾಡೋದಲ್ಲ ಆ ಮಾತಾಡೋದು ಮಾತಾಡ್ತೀರಾ ಸರಿಯಾಗಿ ಮಾತಾಡೋಕಾದ್ರೂ ಬರುತ್ತಾ ನಿಮಗೆ ಆ ಹೇಳಿ ಜನ ಇದ್ದಾರೆ ಅಂದ್ಬಿಟ್ಟು ಓ ಅಣ್ಣ ಅಪ್ಪ ಅನ್ನೋದಲ್ಲ ಮುನ್ಸ್ವಾಮಿ ಅವರೇ ಫಸ್ಟು ನಿಮ್ಮೊಂದು ಸಲ ಹೋಗಿ ಚೆಕ್ ಮಾಡಿಸ್ಕೊಳ್ಳಿ